ಐಟಿಸಿ ಹೋಟೆಲ್ನ ಸಮೂಹಗಳು ಬೆಳಗಾವಿಯಲ್ಲಿ WELCOM ಹೋಟೆಲ್ ಅನ್ನು ಆರಂಭಿಸಿದೆ. ಅತಿಥಿಗಳಿಗೆ ಅಸಾಧಾರಣ ಆತಿಥ್ಯ ಅನುಭವ ನೀಡುವ ನಿಟ್ಟಿನಲ್ಲಿ ತನ್ನ ಪ್ರಯಾಣದ ಮಹತ್ವದ ಮೈಲಿಗಲ್ಲಾಗಿ ಹೊರಹೊಮ್ಮಿದೆ.
ಬಹಳ ಹೆಮ್ಮೆಯ ವಿಷಯ. ಹಾಗಾದ್ರೆ ಬನ್ನಿ, ತಡ ಮಾಡದೆ ಈ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ.
ಕಾಕತೀಯ ಪ್ರಶಾಂತ ಸ್ಥಳದಲ್ಲಿ ನೆಲೆಸಿರುವ WELCOM ಹೋಟೆಲ್ ಬೆಳಗಾವಿಯ ಬೆಟ್ಟಗಳು ಮತ್ತು ಹಚ್ಚ ಹಸಿರಿನ ಉಸಿರು ತೆಗೆದುಕೊಳ್ಳುವ ನೋಟವನ್ನು ನೀಡುತ್ತದೆ.
It is an incredible, significant event as it celebrates a milestone moment, the launch of WELCOM Hotel Belagavi. Thank you so much for gracing this occasion.
ಸೌಕರ್ಯ ಮತ್ತು ಸೊಬಗುಗಾಗಿ ಹೊಸ ಮಾನದಂಡವನ್ನು ಹೊಂದಿಸುತ್ತದೆ. ವಿಮಾನ ನಿಲ್ದಾಣಕ್ಕೆ ಸಮೀಪದಲ್ಲಿ ಮತ್ತು 5 ಎಕರೆಗಳಷ್ಟು ವಿಸ್ತಾರವಾಗಿದೆ. ತನ್ನ ಎಲ್ಲ ಆತಿಥ್ಯ ಪಡೆಯುವ ಅತಿಥಿಗಳಿಗೆ ಶಾಂತಿಧಾಮ ಇದಾಗಲಿದೆ ಅಂತ ಭರವಸೆ ನೀಡಿದೆ. ವಿಶಾಲವಾದ ಕೊಠಡಿಗಳು, ಕಾರ್ಪೊರೇಟ್ ಆರಾಮದಾಯಕ ಮತ್ತು ಸಭೆಗಳು, ಪ್ರೋತ್ಸಾಹದಾಯಕ ಕಾರ್ಯಕ್ರಮಗಳು, ಸಮ್ಮೇಳನಗಳು ಮತ್ತು ಪ್ರದರ್ಶನಗಳು ಅತಿಥಿಗಳಿಗೆ ದೊರೆಯಲಿದೆ. ಸೊಂಪಾದ ಭೂದೃಶ್ಯಗಳನ್ನು ಹೊಂದಿರುವ ಹೋಟೆಲ್ನ ತೆರೆದ ಸ್ಥಳಗಳು ಬೆಟ್ಟಗಳ ಸುಂದರವಾದ ಹಿನ್ನೆಲೆಯಲ್ಲಿ ಹೊಂದಿಸಲಾದ ವಿವಾಹಗಳಿಗೆ ಸೂಕ್ತವಾದ ತಾಣವಾಗಿದೆ ಅಂತ ಜೊಲ್ಲೆ ಹಾಸ್ಪಿಟಾಲಿಟಿ ಗ್ರೂಪ್ನ ವ್ಯವಸ್ಥಾಪಕ ನಿರ್ದೇಶಕ ಬಸವಪ್ರಸಾದ್ ಜೊಲ್ಲೆ ತಿಳಿಸಿದ್ದಾರೆ.
ಯಾತ್ರಿಗಳಿಗೆ ಅನುಭವವನ್ನ ನೀಡುವಂತಹ ಹೋಟೆಲ್ ಅದು WELCOM hotel by ITC hotels.
Sangolli ರಾಯಣ್ಣನ್ನು ಕೂಡ ನಾವಿವತ್ತು ನೆನೆಸ್ತಾ ಇದ್ದೇವೆ. ಯಾಕಂದ್ರೆ ತನ್ನ ನೆಲಕ್ಕೋಸ್ಕರ, ತನ್ನ ಪ್ರಜೆಗಳಿಗೋಸ್ಕರ, ತನ್ನ ಮಣ್ಣಿಗೋಸ್ಕರ, ತನ್ನ ರಾಜ್ಯಕ್ಕೋಸ್ಕರ ತನ್ನ ಜೀವನವನ್ನೇ ರಾಣಿ ಅನ್ನೋದನ್ನು ಕೂಡ ಮುಡಿಪಾಗಿಟ್ಟು ಆ ಜೀವನವನ್ನ ತ್ಯಾಗ ಮಾಡಿ ಈ ಬೆಳಗಾವಿಯನ್ನ ಉಳಿಸಿದಂಥ ಧೀಮಂತ ಒಬ್ಬ ವೀರ ವನಿತೆಯ ಒಂದು ಹುಟ್ಟೂರಿನಲ್ಲಿ ಇವತ್ತು ITC WELCOM Jolle ಗ್ರೂಪ್ನ ಒಂದು ಸಹಯೋಗಿತ್ವದಲ್ಲಿ ಇವತ್ತು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ.
WELCOM ಹೋಟೆಲ್ ITC hotel ಸಹಭಾಗಿತ್ವದಲ್ಲಿ WELCOM ಹೋಟೆಲ್ ಅನ್ನು ಬೆಳಗಾವಿಯಲ್ಲಿ ತೆರಲು ನಾವು ತುಂಬ ಹೆಮ್ಮೆ ಪಡುತ್ತೇವೆ. ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿರುವ ಪ್ರಮುಖ ವ್ಯಾಪಾರ ತಾಣವಾಗಿರುವ ಈ ನಗರಕ್ಕೆ ಈ ಹೋಟೆಲ್ ಆಧುನಿಕ ಸೌಕರ್ಯಗಳು ಮತ್ತು ಸ್ಥಳೀಯ ಸಾಂಸ್ಕೃತಿಕ ಅಂಶಗಳ ಪರಿಪೂರ್ಣತೆಯನ್ನು ನೀಡಲಿದೆ. ಪ್ರೀಮಿಯರ್ ಇವೆಂಟ್ಗಳು ಮತ್ತು ಕೂಟಗಳಿಗಾಗಿ WELCOM ಹೋಟೆಲ್ ಬೆಳಗಾವಿಯು ನಗರದ ಅತ್ಯಂತ ವಿಸ್ತಾರವಾದ ಔತಣಕೂಟ ಮತ್ತು ಸಭೆಯ ಸ್ಥಳಗಳನ್ನು ಹೊಂದಿದೆ. 2 ಗ್ರ್ಯಾಂಡ್ ಬಾಲ್ ರೂಮ್ಗಳು, ಕಾನ್ಫರೆನ್ಸ್ ರೂಮ್, ಓಪನ್ ಸ್ಕೈಡೆಕ್ ಮತ್ತು 3 ಹಚ್ಚ ಹಸಿರು ಹುಲ್ಲು ಹಾಸುಗಳನ್ನು ಒಳಗೊಂಡಂತೆ 9 ಬಹುಮುಖ ಕೊಠಡಿಗಳ ಸಂಗ್ರಹದೊಂದಿಗೆ ಹೋಟೆಲ್ ವ್ಯಾಪಾರ ಮತ್ತು ಸಂಭ್ರಮಾಚರಣೆಯ ಸಂದರ್ಭಗಳೆರಡಕ್ಕೂ ಅತ್ಯುನ್ನತ ಹೊಂದಿಕೆಯಾಗಿ ನಿಲ್ಲಲಿದೆ ಹಾಗೂ ಹೆಚ್ಚಿನ ಸಂಖ್ಯೆ ಅತಿಥಿಗಳು ಉಳಿಯಲು ಅವಕಾಶ ಕಲ್ಪಿಸುತ್ತೆ ಅಂತ ತಿಳಿಸಿದ್ದಾರೆ.
ಸೈನಿಕರು ಕೂಡ ನಮ್ಮ ಒಮ್ಮೆ ಕಮಿಷನ್ ಆಗೋಕ್ಕಿಂತ ಮುಂಚೆ ಒಮ್ಮೆ ಆದರೂ ಬೆಳಗಾವಿಗೆ ಅವ್ರು ಬಂದು ಹೋಗಬೇಕಾದ ಕಮಾಂಡೋ ಕೋರ್ಸ್ ಮಾಡಬೇಕಾಗ್ತದೆ. ಅದು ನಮ್ಮ ಬೆಳಗಾವದಲ್ಲಿದೆ. ಅದು ಭಾಳಷ್ಟು ಜನರಿಗೆ ಕೂಡ ಗೊತ್ತಿಲ್ಲ. ಯಾಕಂದ್ರೆ ಮಿಲ್ಟ್ರಿ ಅದು ಏರಿಯಾ ಇರೋದ್ರಿಂದ ಭಾಳಷ್ಟು ಜನ ನೋಡ್ಲಿಕ್ಕಿಲ್ಲ. ಎಲ್ಲರೂ ಕೂಡ ಅದು ಒಮ್ಮೆ ವೀಕ್ಷಣೆ ಮಾಡಬೇಕಂತ ನಾನು ವಿನಂತಿ ಮಾಡಿ, ಮತ್ತು ಅದೇ ಪ್ರಕಾರ ಏರ್ಫೋರ್ಸ್ ಸೆಂಟರ್ ಇರ್ಬೋದು, ಅದ್ರ ಜೊತೆ ಜೊತೆಗೆ ಜೊಲ್ಲೆ ಹಾಸ್ಪಿಟಾಲಿಟಿ ಮುಖಾಂತರ welcome hotel by ITC ಇದನ್ನು ಕೂಡ ಪ್ರಾರಂಭ ಮಾಡಿದ್ದೆವು. ತಾವೆಲ್ಲರೂ ಕೂಡ ಅದರ ಸೇವೆಯನ್ನು ಪಡೆಯಬೇಕು ಮತ್ತು ಮತ್ತೇನಾದರೂ ಅದರಲ್ಲಿ ಒಂದು ಒಳ್ಳೆಯ ಸರ್ವಿಸನ್ನು ಕೊಡಬೇಕಾದ್ರೂ ಕೂಡ ನಮ್ಮ ಹತ್ರ ತಾವು ಹಂಚ್ಕೋದ್ರೆ ಮತ್ತೂ ಹೆಚ್ಚಿನ ಸರ್ವಿಸ್ ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ.
ಸುಸಜ್ಜಿತ ಫಿಟ್ನೆಸ್ ಸೆಂಟರ್ ಮತ್ತು ಹೊರಾಂಗಣ ಇನ್ಫಿನಿಟಿ ಈಜುಕೊಳ ಅತಿಥಿಗಳು ಅತ್ಯುತ್ತಮವಾದ ಐಷಾರಾಮಿ ಮತ್ತು ಸೌಕರ್ಯವನ್ನು ಆನಂದಿಸುವುದನ್ನು ಖಚಿತಪಡಿಸಿದ್ದು, ಹೆಚ್ಚುವರಿಯಾಗಿ welcome hotel ಬೆಳಗಾವಿಯ ಕಾಯಕಲ್ಪನಾ ಪ್ರಸಿದ್ಧಿ ಹೊಂದಿದೆ. ಇದು ದೋಷರಹಿತ ಪುನರ್ಜೀವನದ ಅನುಭವಕ್ಕಾಗಿ ಸಾಂಪ್ರದಾಯಿಕ ಚಿಕಿತ್ಸೆಗಳ ಶ್ರೇಣಿಯನ್ನು ಒದಗಿಸುತ್ತೆ. Welcome hotel ಕುರಿತು.
ಇದು ಫೈವ್ ಸ್ಟಾರ್ ಹೋಟೆಲ್ ಆದ್ರೂ ಕೂಡ ನಮ್ಮ ಉತ್ತರ ಕರ್ನಾಟಕದ ಒಂದು ಫ್ಲೇವರ್ಸ್ ಎಲ್ಲ ನಮ್ಮ ಗೆಸ್ಟ್ಗಳಿಗೆ ಸಿಗ್ಬೇಕಂತ ಅನ್ಕೊಂಡು ನಾವು welcomes ಥಾಲಿಕಾ ಅಂತ ಅನ್ನೋ ಒಂದು ಮೆನ್ಯೂವನ್ನು ಮಾಡಿ, ಆ ಥಾಲಿಯಲ್ಲಿ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಊಟದ ಪದಾರ್ಥಗಳನ್ನು ಇನ್ಕ್ಲೂಡ್ ಮಾಡಿದ್ದೀವಿ. ಅದ್ರ ಜೊತೆ all in all, with the opening of WELCOM Hotel Belagavi, we are setting a new standard for comfort, elegance and luxury. ನಾನು ಮತ್ತೊಮ್ಮೆ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಇದೇ ರೀತಿಯಾದಂಥ ನಿಮ್ಮ ವಿಶ್ವಾಸ ನಮ್ಮ ಜೊತೆ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತಾ, ಇನ್ನು ಮುಂದೆ ನಮ್ಮ ತಂದೆಯವರು ಮತ್ತು ಜೊಲ್ಲೆ ಗ್ರೂಪಿನ ಸಂಸ್ಥಾಪಕರಾದಂಥ ಅಣ್ಣಾಸಾಬಣ್ಣ ಜೊಲ್ಲೆಜಿ ಅವರಿಗೆ ವಿನಂತಿ ಮಾಡ್ತೀನಿ, ನಿಮ್ಮೆಲ್ಲರ ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
Welcome hotel premium ಹೋಟೆಲ್ಗಳ ಸಮೂಹವಾಗಿದೆ. ಹೆಚ್ಚು ಬೇಡಿಕೆ ಇರುವವರಿಗೆ ಮತ್ತು ಅವರ ಪ್ರಯಾಣದ ಉದ್ದೇಶವನ್ನು ಅತ್ಯುತ್ತಮವಾಗಿಸಲು ತಮ್ಮ ವಾಸ್ತವ್ಯದ ಹೆಚ್ಚಿನ ಪ್ರಯೋಜನವನ್ನು ಪಡೆಯಲು ಬೇಸ್ಪೋಕ್ ಅನುಭವಗಳನ್ನು ವಿನ್ಯಾಸಗೊಳಿಸಲಾಗಿದೆ. ತಲ್ಲೀನಗೊಳಿಸುವ ಮತ್ತು ಉತ್ಕೃಷ್ಟ ಅನುಭವಗಳನ್ನು ಒದಗಿಸುವ ಪ್ರಯತ್ನದೊಂದಿಗೆ ಬ್ರ್ಯಾಂಡ್ ಭಾರತೀಯ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತದೆ ಮತ್ತು ಹೋಟೆಲ್ಗಳು ಹೆಸರುವಾಸಿಯಾಗಿರುವ ಬೆಂಚ್ ಮಾರ್ಕ್ ಸೇವಾ ಮಾನದಂಡಗಳನ್ನು ಎತ್ತಿ ಹಿಡಿಯುತ್ತದೆ. ಪ್ರವಾಸಗಳನ್ನು ಹೆಚ್ಚಿಸುವ ಕ್ಯೂರೇಟೆಡ್ ಪ್ರಯಾಣದಿಂದ ಹಿಡಿದು welcome ಹೋಟೆಲ್ನಲ್ಲಿ ವ್ಯಾಪಾರದ ವಾಸ್ತವ್ಯದ ದಕ್ಷತೆಯನ್ನು ಹೆಚ್ಚಿಸಲು ಸಹಾಯ ಮಾಡುವವರಿಗೆ ಹೊಸ ಯುಗಕ್ಕೆ ಮೌಲ್ಯವನ್ನು ಸೇರಿಸಲು ಎಲ್ಲ ಪ್ರಯತ್ನಗಳನ್ನು ಮಾಡಲಾಗುತ್ತದೆ. ಬೆಟ್ಟಗಳಿಂದ ಹಿಡಿದು ಕಡಲ ತೀರಗಳವರೆಗೆ ಮತ್ತು ಮರುಭೂಮಿಗಳಿಂದ ನಗರಗಳವರೆಗೆ ಇರುವ ಸ್ಥಳಗಳಲ್ಲಿ ಪ್ರಸ್ತುತವಾಗಿರುವ ಹೋಟೆಲ್ಗಳು welcome ಹೋಟೆಲ್ಗಳ ಪ್ರಸಿದ್ಧ ಪಾಕಶಾಲೆಯ ಪರಿಣಮಿತಿಯೊಂದಿಗೆ ಸ್ಥಳೀಯ ಸೌಂದರ್ಯ ಮತ್ತು ಆಧುನಿಕ ದಿನದ ಸೌಕರ್ಯಗಳನ್ನು ಕೌಶಲ್ಯದಿಂದ ಸಂಯೋಜಿಸುತ್ತವೆ. Welcome ಹೋಟೆಲ್ನಲ್ಲಿ ಪುಷ್ಟೀಕರಣ ಚಿಂತನೆ ಇದೆ.